मीडिया वाले पीछे पड़ जाते हैं, उनको दिखाना पड़ता है कि भाई अभी तक है। तो फिर बोलता है कि 31 इयर्स का डिफरेंस है हीरोइन और मुझ में। अरे जब हीरोइन को ये प्रॉब्लम नहीं है, हीरोइन के फादर को प्रॉब्लम नहीं है, तुमको क्यों प्रॉब्लम है भाई? अब जब इनकी शादी हो जाएगी, बच्ची हो जाएगी, हाँ बड़ी स्टार हो जाएगी, वो सब भी काम करेंगे ना, मम्मी का परमिशन तो मिल ही जाएगा, है ना।
ಸಾಮಾನ್ಯವಾಗಿ ಮದುವೆಯ ನಂತರ ನಾಯಕಿಯರು ಚಿತ್ರರಂಗದಿಂದ ದೂರವಾಗ್ತಾರೆ. ಅದೆಷ್ಟು ಎತ್ತರಕ್ಕೆ ಬೆಳೆದಿದ್ರೂ, ಎಷ್ಟೇ ಅವಕಾಶಗಳು ಕೈಯಲ್ಲಿದ್ದರೂ ಕೂಡ ಮದುವೆಯಾದ ನಂತರ ಹೊಸ ಬದುಕಿನ ಜೊತೆ ಹೊಂದಾಣಿಕೆ ಮಾಡಿಕೊಳ್ಳುವುದರಲ್ಲೇ ಮಗ್ನರಾಗ್ಬಿಡ್ತಾರೆ. ಇನ್ನು ಬಣ್ಣದ ಲೋಕ ಕೂಡ ಅಷ್ಟೇ. ಮದುವೆಯಾದರೆ ನಾಯಕಿಯರಿಗೆ ಕೊಡುವ ಗೌರವವೇ ಬೇರೆ. ಮೊದಲೆಲ್ಲ ನೀವು ಇಲ್ಲದೆ ನಮ್ಮ ಚಿತ್ರವಾಗಲ್ಲ ಅಂತ ಹೇಳ್ತಾ ಇದ್ರು. ಆನಂತರ ಅದೇ ನಾಯಕಿಗೆ ಅಕ್ಕ, ತಾಯಿಯ ಪಾತ್ರವನ್ನ ನೀಡಲು ಮುಂದಾಗ್ತಾರೆ. ಇನ್ನು ಕೆಲವರು ಪೋಷಕ ನಟಿಯಾಗಿ ಬಡ್ತಿ ಪಡೀತಾರೆ. ಆದ್ರೆ ನಾಯಕರ ವಿಚಾರದಲ್ಲಿ ಇದು ತದ್ವಿರುದ್ಧ. ಅದರಲ್ಲಿಯೂ ಸೂಪರ್ ಸ್ಟಾರ್ ಆಗ್ಬಿಟ್ರೆ ವಯಸ್ಸು 60 ಅಲ್ಲ 70 ಆದ್ರೂ ಕೂಡ ಅವ್ರಿಗೆ ಹೊಡಿ ಬಡಿ ಕತೆ ಹೆಣೆಯುತ್ತಾರೆ. ಮಗಳ ವಯಸ್ಸಿನ ಹೀರೋಯಿನ್ನ ಕರೆತಂದು ರೊಮ್ಯಾನ್ಸ್ ಮಾಡಲು ಹೇಳ್ತಾರೆ. ಕೆಲವೊಮ್ಮೆ ಈ ವಿಚಾರಕ್ಕೆ ಅನೇಕ ಸ್ಟಾರ್ ನಾಯಕರು ಟ್ರೋಲ್ ಆಗಿದ್ದು ಇದೆ, ನಿಂದನೆಗೆ ಗುರಿಯಾಗಿದ್ದೂ ಇದೆ. ಇದಕ್ಕೆ Salman Khan ಸದ್ಯದ ಉದಾಹರಣೆ. ಸಲ್ಮಾನ್ ಅಭಿನಯದ ಸಿಕಂದರ್ ಚಿತ್ರ ಇದೇ ಮಾರ್ಚ್ 28ರಂದು ತೆರೆಗೆ ಬರ್ತಾ ಇದೆ. ಇನ್ನು ಎಲ್ಲರಿಗೂ ಗೊತ್ತಿರುವಂತೆ ಈ ಚಿತ್ರದಲ್ಲಿ ಸಲ್ಮಾನ್ ಖಾನ್ಗೆ Rashmika ಮಂದಣ್ಣ ನಾಯಕಿ. ಇದು ಅನೇಕರಿಗೆ ಮೊದಲಿಂದ ಸಮಸ್ಯೆಯಂತೆ ಕಾಣ್ತಾ ಇದೆ. ಯಾಕಂದ್ರೆ ಸಲ್ಮಾನ್ ಖಾನ್ಗೆ ಈಗ 59 ವರ್ಷ, Rashmika ಗೆ 28 ವರ್ಷ. ಸಲ್ಮಾನ್ ಖಾನ್ಗೆ ಸರಿಯಾದ ವಯಸ್ಸಿನಲ್ಲಿ ಮದುವೆ ಆಗಿದ್ರೆ Rashmika ಮಂದಣ್ಣ ಅವರಷ್ಟೇ ವಯಸ್ಸಿನ ಮಗಳು ಇರ್ತಾ ಇದ್ಲು. ಹೀಗಾಗಿ ಅನೇಕರು ಮಗಳ ವಯಸ್ಸಿನವಳ ಜೊತೆ ಕುಣಿಯಲು, ಆಕೆಯ ಜೊತೆ ರೊಮ್ಯಾನ್ಸ್ ಮಾಡಲು ನಾಚಿಕೆಯಾಗಲ್ವಾ ಅಂತ ಸಲ್ಮಾನ್ ಖಾನ್ಗೆ ಸಾಕಷ್ಟು ಟ್ರೋಲ್ಗಳನ್ನ ಮಾಡ್ತಿದ್ದಾರೆ, ಕಮೆಂಟ್ಗಳನ್ನ ಹಾಕ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಚಾರದ ಕುರಿತು ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇದೆಲ್ಲವನ್ನ ಗಮನಿಸಿರುವ ಮುಂಬೈ ಪತ್ರಕರ್ತರು Salman Khan ಅವರಲ್ಲಿಯೇ ಈ ವಿಚಾರದ ಕುರಿತು ಪ್ರಶ್ನೆಯನ್ನ ಕೇಳಿದ್ದಾರೆ. ಸಿಕಂದರ್ ಚಿತ್ರ ಬಿಡುಗಡೆ ಆಗ್ತಾ ಇರುವ ಹಿನ್ನೆಲೆ ಚಿತ್ರದ ಪ್ರಚಾರವನ್ನ ಮಾಡ್ತಾ ಇರುವ Salman Khan ನಿನ್ನೆ ತಮ್ಮ ಚಿತ್ರದ ಟ್ರೈಲರ್ ಬಿಡುಗಡೆ ಸಮಾರಂಭದಲ್ಲಿ ಭಾಗವಹಿಸಿದ್ರು. Rashmika ಮಂದಣ್ಣ ಕೂಡ ಸಲ್ಮಾನ್ ಪಕ್ಕದಲ್ಲಿ ನಿಂತುಕೊಂಡು ಮಿಂಚ್ತಾ ಇದ್ರು. ಇದೇ ಸಮಯದಲ್ಲಿ ಇಬ್ಬರ ನಡುವೆ ಇರುವ ವಯಸ್ಸಿನ ಅಂತರದ ಕುರಿತು ಪ್ರಶ್ನೆಯನ್ನ ಮಾಡಲಾಗಿದೆ. ಇದಕ್ಕೆ ಅವರ ತಂದೆಗೆ ಸಮಸ್ಯೆ ಇಲ್ಲ, ನಿಮ್ಮದೇನು ಅಂತ Salman Khan ತಮ್ಮದೇ ಶೈಲಿಯಲ್ಲಿ ಖಡಕ್ಕಾಗಿ ರಿಯಾಕ್ಟ್ ಅನ್ನ ಮಾಡಿದ್ದಾರೆ. ಹೀರೋಯಿನ್ಗೆ ಯಾವುದೇ ಸಮಸ್ಯೆ ಇಲ್ಲ, ಅವರ ತಂದೆಗೂ ಕೂಡ ಯಾವುದೇ ಸಮಸ್ಯೆ ಇಲ್ಲ, ಹೀಗಿರುವಾಗ ನಿಮ್ದೇನು, ನಿಮ್ಗೆ ಯಾಕೆ ಇದು ಸಮಸ್ಯೆಯಂತೆ ಕಾಣ್ತಾ ಇದೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಇನ್ನು ಮುಂದುವರೆದು Rashmika ಮಂದಣ್ಣ ಅವರಿಗೆ ನಾಳೆ ಮದುವೆ ಆಗುತ್ತೆ, ಮಕ್ಕಳಾಗುತ್ತೆ, ಆಗ್ಲೂ ಕೂಡ ಅವರಿಗೆ ಚಿತ್ರರಂಗದಲ್ಲಿ ಕೆಲಸ ಮಾಡಲು ಅವರ ಪತಿಯಿಂದ ಅನುಮತಿ ಸಿಗುತ್ತೆ ಎಂದುಕೊಂಡಿದ್ದೇನೆ. ಸಲ್ಮಾನ್ ಅವರ ಈ ಮಾತಿಗೆ ಹೌದು ಹೌದು ಎಂಬಂತೆ Rashmika ಮಂದಣ್ಣ ಹಿಂದೆ ನಿಂತು ತಲೆಯನ್ನ ಆಡಿಸಿದ್ದಾರೆ. ಇನ್ನು ಇದೇ ಸಮಯದಲ್ಲಿ Rashmika ಮಂದಣ್ಣ ಕೆಲಸದ ಮೇಲೆ Rashmika ಮಂದಣ್ಣಗೆ ಇರುವ ಶ್ರದ್ಧೆ ಮತ್ತು ಭಕ್ತಿಯನ್ನ ಕೊಂಡಾಡಿರುವ ಸಲ್ಮಾನ್, ಪುಷ್ಪ 2 ಚಿತ್ರದ ಚಿತ್ರೀಕರಣ ನಡೀತಾ ಇದ್ದ ಸಮಯದಲ್ಲಿ ಸಿಕಂದರ್ ಚಿತ್ರದ ಚಿತ್ರೀಕರಣ ಕೂಡ ನಡೀತಾ ಇತ್ತು. ಆಗ 7 ಗಂಟೆಗೆ ಪುಷ್ಪ 2 ಚಿತ್ರದ ಚಿತ್ರೀಕರಣ ಮುಗಿಸಿಕೊಂಡು ರಾತ್ರಿ 9ಕ್ಕೆ ಸಿಕಂದರ್ ಚಿತ್ರದ ಚಿತ್ರೀಕರಣಕ್ಕೆ Rashmika ಹಾಜರಾಗ್ತಾ ಇದ್ರು ಅಂತ ಕೂಡ ಹೇಳಿದ್ದಾರೆ.